IPL season 18 2008ರಲ್ಲಿ ಶುರುವಾದಂಥ IPL ಮೊದಲ ಪಂದ್ಯಕ್ಕೆ ಮಹತ್ವ ಬರೋಕ್ಕೆ ಶುರುವಾಗಿದ್ದು ಕಳೆದ ಕೆಲವು ವರ್ಷಗಳಿಂದ. ಮೊದಲ ಪಂದ್ಯ ಅಂದರೆ IPLನ ಮೊದಲ ಪಂದ್ಯ ಅಂದರೆ ಅದು ಇಡೀ ಜಗತ್ತು ಕೂಡ ಈ ಕಡೆಗೆ ನೋಡೋ ರೀತಿ ಇರಬೇಕು. ಹಾಗಾದರೆ ಮೊದಲ ಪಂದ್ಯದಲ್ಲಿ ಯಾರು ಎದುರಾಗಬೇಕು? ಈ ಬಾರಿ ಯಾಕೆ RCB KKR ಮೊದಲ ಪಂದ್ಯದಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ಆ ಈಡನ್ ಗಾರ್ಡನ್ಸಲ್ಲಿ ಎದುರಿಸ್ತಾರೆ? ಯಾಕೆ RCBಯನ್ನೇ ಸೆಲೆಕ್ಟ್ ಮಾಡಿಕೊಂಡ್ರು ಅಂದರೆ RCB fans proud feel ಮಾಡಿಕೊಂಡು ಕಾಲರ್ ಎತ್ತುವಂಥ ಒಂದು ಈ RCB ಅನ್ನೋ ಒಂದು ಹೆಸರು ಇದೆಯಲ್ಲ, ಅದಕ್ಕಿರೋ ಶಕ್ತಿ ಯಾಕೆ RCBನೇ ಮೊದಲ ಪಂದ್ಯದಲ್ಲಿ KKRನ ಎದುರಿಸ್ತಾ ಇದೆ? ನಾವು ನೋಡಿದ್ವಿ ಕಳೆದ ಸೀಸನ್ಗಳಲ್ಲಿ ಏನಾಗಿತ್ತು, ಸೀಸನ್ನ ಮೊದಲ ಪಂದ್ಯವನ್ನು ಯಾರನ್ನ ಆಡಿಸ್ತಾ ಇದ್ರು ಅಂದರೆ ಹಿಂದಿನ ಸೀಸನ್ನಲ್ಲಿ ಫೈನಲಿಸ್ಟ್ಗಳು ಯಾರಿದ್ರು ಅವರನ್ನು ಆಡಿಸ್ತಾ ಇದ್ರು. ಅಂದರೆ ಚೆನ್ನೈ ಮುಂಬೈ ಫೈನಲ್ಗೆ ಬಂದಿದ್ದು, ಅದರಲ್ಲಿ ಚೆನ್ನೈ ಗೆದ್ದಿದ್ರೆ ಇಲ್ಲ ಮುಂಬೈ ಗೆದ್ದಿದ್ರೆ ಚೆನ್ನೈ ಮುಂಬೈಯನ್ನೇ ಮುಂದಿನ ಸೀಸನ್ಗೆ ಫಸ್ಟ್ ಪಂದ್ಯಕ್ಕೆ ಆಯ್ಕೆ ಮಾಡ್ತಾ ಇದ್ರು. ಸೊ ಇದನ್ನು ನಾವು ಹಿಂದಿನ ಸೀಸನ್ಗಳಲ್ಲಿ ನೋಡ್ಕೊಂಡು ಬಂದಿದ್ದೀವಿ. ಯಾವ ಯಾವ ಏನು ಫೈನಲ್ ಪಂದ್ಯ ಯಾವುದಿತ್ತೋ ಆ ಪಂದ್ಯದ ನಂತರದ ಸೀಸನ್ ಇರುತ್ತಲ್ಲ, ಅದು ಓಪನಿಂಗ್ ಮ್ಯಾಚ್, ಆ ಪಂದ್ಯದಿಂದನೇ ಆ ಒಂದು ಟೀಮ್ಗಳೇ ಆಡ್ತಾ ಇತ್ತು. ಯಾಕಂದರೆ ಹಿಂದಿನ ಸೀಸನ್ನಲ್ಲಿ ಫೈನಲ್ವರೆಗೂ ಬಂದಂಥ ಟೀಮ್ಗಳು ಫೈನಲಲ್ಲಿ ಒಂದು ಗೆದ್ದಿರುತ್ತೆ, ಒಂದು ಸೋತಿರುತ್ತೆ. ಆದರೆ ಆ ತಂಡಗಳ ಏನು ಸ್ಟ್ರೆಂತ್ ಹಂಗಿರುತ್ತೆ. ಸೊ ಆ ತಂಡಗಳನ್ನೇ ಮತ್ತೆ ಆಡ್ಸೋಣ, ನೆಕ್ಸ್ಟ್ ಸೀಸನ್ಗೊಂದು ಶಕ್ತಿ ಬರುತ್ತೆ ಅಂತ ಓಪನಿಂಗಲ್ಲಿ ಅಂಥ ಸ್ಟಾರ್ ಟೀಮ್ಗಳನ್ನು ತಗೊಂಡು ಬರ್ತಾಯಿದ್ರು. ಆದರೆ ಕಳೆದ ಸೀಸನ್ನಲ್ಲಿ ಜನರಿಗೆ ಒಂದು ಫ್ಯಾನ್ಸ್ ಪೋಲನ್ನು ಇಟ್ಟರು. ಅದರಲ್ಲಿ ಈ ಬಾರಿ ಯಾರ್ಯಾರು ಫೈನಲಲ್ಲಿ ಆಡಬೇಕು ಅನ್ನುವಂಥ ಏನು ಫ್ಯಾನ್ಸ್ ಪೋಲ್ ಇತ್ತು. ಆ ಪೋಲ್ನಲ್ಲಿ ಹೆಚ್ಚಿನ ವೋಟ್ಸ್ ಬಂದಿದ್ದು CSK versus RCB. RCB CSK ಆಡಬೇಕು, ಇದೊಂಥರ ಏನು ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಇದ್ದಾಗೆ ಅಂತ ಬಹಳ ಬಾರಿ ಹೇಗೆ RCB ಮತ್ತು CSK fans ತಮ್ಮ ತಮ್ಮ ಟೀಮ್ನ ಪ್ರೀತಿಸ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಅತ್ಯಂತ ಹೆಚ್ಚು ಓಟು ಬಿದ್ದಿತ್ತು. ಸೊ ಆ ಕಾರಣಕ್ಕೆ ಕಳೆದ ಸೀಸನ್ನಲ್ಲಿ RCB versus CSK match first season opening match ಅದಾಗಿತ್ತು. ಏನು RCB ಅವ್ರಿಗೆ ಗೊತ್ತಲ್ಲ, ಸಹಜವಾಗಿಯೇ ಫಸ್ಟ್ ಮ್ಯಾಚ್ ಸೋತ್ರೆ ಆ ದೇವರಿಗೆ ಅಂತ ಅಂದ್ಕೊಂಡು ಈ ಸಲ ಕಪ್ ನಮ್ಮದೇ ಅಂತ ಜೋಶಲ್ಲಿ ಹೋಗ್ತಾರೆ. ಆದರೆ ಈ ಸಾರಿ ಒಂದಷ್ಟು ಜನ ಇದ್ರ ಬಗ್ಗೆ ಟ್ರೋಲ್ ಕೂಡ ಮಾಡಿದ್ರು. ಅಂದರೆ ಟ್ರೋಲ್ ಅಂದರೆ ಒಂದಷ್ಟು ವೈರಲ್ ವಿಡಿಯೋಸ್ ಮಾಡಿದರು. cricket ಫ್ಯಾನ್ಸ್ ತುಂಬ ಕ್ರೇಜಿಯಾಗಿ ಹೇಳ್ಕೊಂಡಿದ್ರು. ನೋಡಿ, ಐದೈದು ಸಾರಿ ಕಪ್ ಗೆದ್ದಿರುವಂಥ CSK ಇದೆ, ಮುಂಬೈ ಇಂಡಿಯನ್ಸ್ ಇದೆ. ಆದರೆ KKR ಜೊತೆ ಕಳೆದ ಬಾರಿ ಚಾಂಪಿಯನ್ ಟೀಮ್ ಜೊತೆ RCBನ ಓಪನಿಂಗ್ ಮ್ಯಾಚ್ಗೆ ಇನ್ವೈಟ್ ಮಾಡ್ತಾರೆ ಅಂದರೆ, RCB Eden ಗಾರ್ಡನ್ಸಲ್ಲಿ ಫಸ್ಟ್ ಮ್ಯಾಚ್ ಆಡುತ್ತೆ ಅಂದರೆ ಅದು ಒಂದು ಕಪ್ ಗೆಲ್ಲದೆ ಇದ್ರೂ ಕೂಡ ಜನರ ಹೃದಯವನ್ನು ಗೆದ್ದಿರುವಂಥ RCBಯ ತಾಕತ್ತಿಗೆ ಸಾಕ್ಷಿ ಅಂತ ಜನ ಹೇಳ್ತಾ ಇದ್ರು. ಅದರ ಜೊತೆಗೆ ಜನರ ಹೃದಯವನ್ನು ಯಾಕೆ ಗೆದ್ದಿದೆ ಅಂದರೆ ಸೀಸನ್ 1ನಿಂದ RCBಯನ್ನು ಬಿಟ್ಟು ಹೋಗದೆ RCBಯಲ್ಲಿ ತನ್ನ ಲಾಯಲ್ಟಿಯನ್ನು ಇಟ್ಕೊಂಡಿರುವಂಥ Virat Kohli ಸೀಸನ್ 18ಗೆ ಜರ್ಸಿ ನಂಬರ್ 18 Virat Kohli ಇರ್ತಾರೆ. ಸೊ ಆ ವಿರಾಟ್ ಕೊಹ್ಲಿನ ನೋಡೋದಕ್ಕೆ, ಅವರ ಆಟ ನೋಡೋದಕ್ಕೆ ಇಡೀ cricket ಜಗತ್ತು ಕಾಯ್ತಾ ಇರುತ್ತೆ. ಹಾಗಾಗಿ ಕಳೆದ ಸೀಸನ್ನ ಚಾಂಪಿಯನ್ KKR ಜೊತೆ ಮಾರ್ಚ್ 22ಕ್ಕೆ King Kohli RCB ಕಣಕ್ಕಿಳಿತಾ ಇದೆ. ಈ ಬಾರಿ RCBಯ ಕ್ಯಾಪ್ಟನ್ ರಜತ್ ಪಟಿದಾರ್. ಸೊ RCB ಈ ಬಾರಿ ಟೀಮ್ ಒಂಥರ ಮಿಕ್ಸೆಡ್ ಫೀಲಿಂಗ್ ಅಂತ ಅನಿಸ್ತಾ ಇದೆ. ಅದ್ಭುತ ಅಂತಲೂ ಹೇಳೋಕ್ಕಾಗಲ್ಲ, ಹಾಗಂತ ವೀಕ್ ಅಂತಲೂ ಹೇಳೋಕ್ಕಾಗಲ್ಲ. RCBಯಲ್ಲಿ ಒಂದು ಖುಷಿ ಅಂದರೆ ಕನ್ನಡಿಗ ದೇವದತ್ ಪಡಿಕಲ್ ಇದ್ದಾರೆ. ಸೊ ಅವ್ರನ್ನ 11 ಒಳಗೆ ತೊಗೊಂಬರೋ ಸಾಧ್ಯತೆ ಕಾಣಿಸ್ತಾ ಇದೆ. ದೇವದತ್ ಪಡಿಕಲ್ 11 ಒಳಗೆ ಬಂದ್ರಂತೂ ಒಬ್ಬ ಲೆಫ್ಟ್ ಹ್ಯಾಂಡರು. ಸೊ ಓಪನಿಂಗಲ್ಲಿ ಇಲ್ಲಾಂದರೆ ಮಿಡ್ಲ್ ಆರ್ಡ್ರಲ್ಲಿ ಟೀಮ್ಗೆ ಒಳ್ಳೆ ಸ್ಟ್ರೆಂತ್ ಆಗ್ತಾರೆ. ಹಾಗೆ ನೋಡಿದರೆ ದೇವದತ್ ಪಡಿಕಲ್ನ ತಗೊಂಡೇ ಇರಲಿಲ್ಲ ಆಕ್ಷನ್ನಲ್ಲಿ. ಎಲ್ಲ ಆಕ್ಷನ್ ಆದ ನಂತರ ಮತ್ತೊಂದು ಸಾರಿ ಬಂದಾಗ ಮತ್ತೊಂದು ಸಾರಿ ಎಲ್ಲ ಏನು ಟೀಮ್ಸ್ ಇರುತ್ತಲ್ಲ, ಅವರು ಒಂದಷ್ಟು ಪ್ಲೇಯರ್ಸ್ ಹೆಸರನ್ನ ಸೆಲೆಕ್ಟ್ ಮಾಡಿ ಕೊಡ್ತಾರೆ. ಸೊ ಆ ರೀತಿ ಬಂದಂಥ ಹೆಸರು ದೇವದತ್ ಪಡಿಕಲ್. ಕನ್ನಡಿಗ ಪ್ಲೇಯರ್ ಇರಲಿ, ಇಲ್ಲಾಂದರೆ RCB fans ರೊಚ್ಚಿಗೆ ಹೇಳ್ತಾರೆ ಅಂತ ಹೇಳಿ ದೇವದತ್ ಪಡಿಕಲ್ನ ತಗೊಂಡಿದ್ದಾರೆ. ಬಟ್ ಇವಾಗ ಹೇಗಿದೆ ಅಂದರೆ ದೇವದತ್ ಪಡಿಕಲ್ 11 ಒಳಗೆ ಈಸಿಯಾಗಿ ಬರ್ತಾರೆ, 11 ಒಳಗೆ ಫಿಟ್ ಆಗ್ತಾರೆ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಒಂದಷ್ಟು ಇಂಜುರೀಸ್ RCBಯನ್ನು ಕಾಡ್ತಾ ಇದೆ. ಸೊ ಈ ರೀತಿಯ RCB March 22ಕ್ಕೆ KKR ಅಲ್ಲಿ ಫುಲ್ ಜೋಶಲ್ಲಿ ಕ್ರೀಡಾಂಗಣಕ್ಕೆ, ಅಂದರೆ ಈಡನ್ ಗಾರ್ಡನ್ಸಲ್ಲಿ ದೊಡ್ಡ ಏನು ಬಿಗ್ ಮ್ಯಾಚ್ಗೆ ರೆಡಿ ಆಗ್ತಾ ಇದೆ. RCBಗೆ ನಿಜಕ್ಕೂ ಈ ಬಾರಿ ರಜತ್ ಪಟಿದಾರ್ ಒಂದು ಹೊಸ ಪವರ್ ಆಗಿದ್ದಾರೆ ಅಂತ ಅನ್ಸುತ್ತೆ. ಯಾಕೆಂದರೆ ಮಿಡ್ಲ್ ಆರ್ಡ್ರಲ್ಲಿ ಕೊಹ್ಲಿ ಜೊತೆಗಿನ ಪಾರ್ಟ್ನರ್ಶಿಪ್ಗಳು ನೋಡಿದರೆ ಅದ್ಭುತವಾದಂಥ ಪಾರ್ಟ್ನರ್ಶಿಪ್ಗಳನ್ನು ನಿಭಾಯಿಸಿದ್ದಾರೆ. ಸೊ ಮಿಡ್ಲ್ ಆರ್ಡ್ರಲ್ಲಿ RCBಗೆ Virat Kohli ಜೊತೆಗೆ ಒಂದೊಳ್ಳೆ ಶಕ್ತಿ ಬಂದಿದೆ, ಜೊತೆಗೆ ಲ್ಯಾಮ್ ಲಿವಿಂಗ್ ಸ್ಟೋನ್ ಇದ್ದಾರೆ. ಸೊ ಅವರಂತೂ ಸದ್ಯಕ್ಕೆ ಏನು ಪ್ರಾಬ್ಲಮಲ್ಲಿ ಇಲ್ಲ. ಅಂದರೆ Virat Kohli ಮಿಡ್ಲ್ ಆರ್ಡರ್ ಅಂದೇ ಇದ್ರು ಕೂಡ ಏನು ಫಿಲ್ ಸಾಲ್ಟ್ ಜೊತೆ ಬರ್ತಾರೆ ಅಂತಂದರು, ಇಲ್ಲಾಂದರೆ ದೇವದತ್ ಪಡಿಕಲ್ ಫಿಲ್ ಸಾಲ್ಟ್ನ ಓಪನಿಂಗ್ ಕಳಿಸಿ Virat Kohli ಮಿಡ್ಲ್ ಆರ್ಡರ್ ಬರ್ತಾರೆ ಅಂತಂದರು. ಎಲ್ಲಾದರೂ ಕೂಡ ರಜತ್ ಪಟಿದಾರ್ ಮಿಡ್ಲ್ ಆರ್ಡರ್ಗೆ ಮಿಸ್ಟರ್ ಡಿಪೆಂಡೆಬಲ್ ಅಂತ ಅನಿಸ್ತಾ ಇದ್ದಾರೆ RCBಗೆ. ಯಾಕೆಂದರೆ ಸ್ಪಿನ್ ಅಟ್ಯಾಕನ್ನು ಚೆನ್ನಾಗಿ ಎದುರಿಸ್ತಾರೆ. ಈಗ ಸ್ಪಿನ್ ಅಟ್ಯಾಕ್ದು KKR ನೋಡಿದರೆ ವರುಣ್ ಚಕ್ರವರ್ತಿ ಸ್ಪಿನ್ ಅಟ್ಯಾಕು ಈಗ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಮಿಂಚ್ತಾ ಇರುವಂಥ ಸ್ಟಾರ್ ಸ್ಪಿನ್ನರು. ಜೊತೆಗೆ RCBಯಲ್ಲಿ ಒಂದಷ್ಟು ಚೇಂಜಸ್ ಆಗುವಂಥ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಆ ಚೇಂಜಸ್ ಬಗ್ಗೆ ಕೂಡ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಆದರೆ ಈ ಒಂದು RCBಯನ್ನು ಎಷ್ಟು ಅಂದರೆ ಆ ಲೆವೆಲ್ ಏನಿದೆ, ಆ ಲೆವೆಲ್ ಅಪ್ ಹೇಗಾಗ್ತಾ ಇದೆ RCB 2025ಗೆ ಸೀಸನ್ 1ನ ಮೊದಲ ಪಂದ್ಯ RCB KKR ಕಳೆದ ಬಾರಿಯ ಚಾಂಪಿಯನ್ ಜೊತೆ ಆಡ್ತಾ ಇದೆ ಅಂದರೆ ಅದಕ್ಕೆ ಚೆನ್ನೈನೂ ಸೆಲೆಕ್ಟ್ ಮಾಡ್ಕೊಂಡಿಲ್ಲ, ಮುಂಬೈನೂ ಸೆಲೆಕ್ಟ್ ಮಾಡ್ಕೊಂಡಿಲ್ಲ, RCBನೇ ಬೇಕು ಅಂತ ಹೇಳ್ತಾರೆ. ಅಂದರೆ cricket ಕ್ರೇಜ್ಗೆ ಒಂದು ಕಿಡಿ ಹೊತ್ತಿಸ್ಬೇಕು ಅಂದರೆ ಅದಕ್ಕೆ RCB ಅಲ್ಲಿರಬೇಕು. ಯಾಕಂದರೆ RCB fans ಹಂಗಿದ್ದಾರೆ. 18 ಸಾರಿ 17 ಸಾರಿ ಸೋತ್ರೂ ಕೂಡ ಈ ಸಲ ಕಪ್ ನಮ್ಮದೇ RCB. Virat Kohli ಎಲ್ಲಿ ಹೋದರೂ ಕೂಡ, ಯಾವ ಕ್ರೀಡಾಂಗಣಕ್ಕೆ ಹೋದರೂ ಕೂಡ, ಈವನ್ ಈ ಬಾರಿಯ ಚಾಂಪಿಯನ್ಸ್ ಟ್ರೋಫಿ ನೀವು ನೋಡ್ತಾ ಇದ್ರೆ ಚಾಂಪಿಯನ್ಸ್ ಟ್ರೋಫಿಯಲ್ಲೂ ಕೂಡ ಅಲ್ಲಿ ಯಾವುದಾದ್ರೂ ಪ್ಲೇಯರ್ ಆಡ್ತಾ ಇದ್ದಾರೆ ಅಂದರೆ, ಈಗ ಇಂಗ್ಲೆಂಡ್ನ ಲ್ಯಾಮ್ ಲಿವಿಂಗ್ ಸ್ಟೋನ್ ಆಡ್ತಾ ಇದ್ದಾರೆ, ಇಂಗ್ಲೆಂಡ್ ಮ್ಯಾಚು ಬೇರೆ ಯಾವ್ದು ಅಫ್ಘಾನಿಸ್ತಾನ ಸೌತ್ ಆಫ್ರಿಕಾ ಟೀಮ್ ಜೊತೆ ಆಗ್ತಾ ಇದೆ ಅಂದರೆ ಲ್ಯಾಮ್ ಲಿವಿಂಗ್ ಸ್ಟೋನ್ ಗ್ರೌಂಡಿಂದ ಹೊರಗಡೆ ಬರ್ತಾ ಇದ್ರೆ, ಇಲ್ಲ ಗ್ರೌಂಡ್ಗೆ ಹೋಗ್ತಾ ಇದ್ರೆ, ಇಲ್ಲ ಸೈಡಲ್ಲಿ ಫೀಲ್ಡಿಂಗ್ ಮಾಡ್ತಾ ಇದ್ರೆ ಲಾಂಗ್ ಆನ್ ಲಾಂಗ್ ಆಫ್ ಅಲ್ಲೆಲ್ಲ RCB RCB ಅಂತ ಕೂಗ್ತಾರೆ. ಸೊ ಇಡೀ ವರ್ಲ್ಡಲ್ಲಿ ಆ ಕ್ರೇಜ್ ಇದೆ RCB ಅಂದರೆ. ಸೊ ಆ ಕ್ರೇಜ್ಗಾಗಿನೇ ಈ ಒಂದು ಸೀಸನ್ 18ನ ಮೊದಲ ಪಂದ್ಯದಲ್ಲಿ KKR ಅನ್ನು ಎದುರಿಸ್ತಾ ಇರೋದು RCB. ಮತ್ತೊಮ್ಮೆ ನೆನಪಾಗ್ತಾ ಇದೆ 2008ರ ಸೀಸನ್ 1ನ ಮೊದಲ ಪಂದ್ಯ ಏಪ್ರಿಲ್ 18ಕ್ಕೆ, 2008 ಏಪ್ರಿಲ್ 18ಕ್ಕೆ ನಡೆದಿತ್ತು ಮ್ಯಾಚ್. ಎಂತೆಂಥ ದಿಗ್ಗಜರು ಬ್ಯಾಟಿಂಗ್ ಓಪನ್ ಮಾಡಿದ್ದೆ ಸೌರವ್ ಗಂಗೂಲಿ, ಭಾರತದ cricket ಇತಿಹಾಸವನ್ನೇ ಬದಲಾಯಿಸಿದಂಥ, ಬಿಫೋರ್ ಸೌರವ್ ಗಂಗೂಲಿ ಆಫ್ಟರ್ ಸೌರವ್ ಗಂಗೂಲಿ ಅನ್ನೋ ಮಟ್ಟಿಗೆ ಭಾರತ cricket ನ ಏನು ಒಬ್ಬ ಯಶಸ್ವಿ captain Sourav Ganguly, Brendon McCullum opening ಮಾಡ್ತಾರೆ. ಸೊ 220 ಪ್ಲಸ್ ರನ್ ಸ್ಕೋರ್ ಮಾಡ್ತಾರೆ, 223 228 ಅನಿಸುತ್ತೆ. ಆ ಮ್ಯಾಚಲ್ಲಿ RCB KKR ಎದುರು ಕೇವಲ 100 ಕೂಡ ಹೊಡೆಯೋಕ್ಕಾಗದೆ ಸೋತ್ ಹೋಗ್ತಾರೆ. ಸೊ ಆ ಪಂದ್ಯ IPL season 1ನ ಮೊದಲ ಪಂದ್ಯ ಆಗಿತ್ತು. ಆ ಪಂದ್ಯದಲ್ಲಿ Virat Kohli 1 ರನ್ ಹೊಡೆದಿದ್ರು 5 ಬಾಲ್ನ ಎದುರಿಸಿ. ಇವತ್ತು ಅದೇ Virat Kohli super star. So ಮೊದಲ ಪಂದ್ಯ KKR versus RCB March 22ಕ್ಕೆ season 18 cricket ಪ್ರಿಯರ ಹಬ್ಬ ಶುರುವಾಗ್ತಾ ಇದೆ. ಈಡನ್ ಗಾರ್ಡನ್ಸಲ್ಲಿ 44,000ಕ್ಕಿಂತ ಹೆಚ್ಚು ಪ್ರೇಕ್ಷಕರ ಸಾಮರ್ಥ್ಯದ ಭಾರತದ ಅತ್ಯಂತ ಹಳೆಯ ಕ್ರೀಡಾಂಗಣದಲ್ಲಿ ಈ ಬಾರಿ IPL ಸೀಸನ್ನ ಮೊದಲ ಪಂದ್ಯ ಇರುತ್ತೆ. ಸೊ ಎಷ್ಟು ಕ್ರೇಜಿಯಾಗಿರುತ್ತೆ ನಾವು ಕಾಯ್ತಾ ಇದ್ದೀವಿ. ಸೊ ನೀವು ಕಾಯ್ತಾ ಇದ್ದೀರಾ ಅಂತ ಅನ್ಕೋತೀನಿ. ಮತ್ತಷ್ಟು IPL ಅಪ್ಡೇಟ್ಸ್ಗಳನ್ನು ನಿಮಗೆ ಕೊಡ್ತಾ ಇರ್ತೀವಿ, ನೋಡ್ತಾ ಇರಿ Oneindia Kannada.